ಹಾಯ್ ಫ್ರೆಂಡ್ಸ್, ಅನ್ನಕ್ಕೆ ಈ ವಸ್ತುವನ್ನು ಸೇರಿಸಿ ಬೇಯಿಸಬಾರದು. ಇದರಿಂದ ಮನೆಯಲ್ಲಿ ಕಿರಿಕಿರಿಗಳು ಹೆಚ್ಚಾಗ್ತಾ ಹೋಗ್ತವೆ. ಹೌದು, ಸಾಮಾನ್ಯವಾಗಿ ಹೆಣ್ಣು ಮಕ್ಕಳು ಅನ್ನ ಮಾಡುವಾಗ, ಅಕ್ಕಿ ಬೇಯಿಸುವಾಗ ಅದಕ್ಕೆ ಉಪ್ಪನ್ನು ಹಾಕಿ ಬೇಯಿಸುತ್ತಾರೆ. ಈ ಮುಂದೆ ಈ ತಪ್ಪನ್ನು ಮಾಡಬೇಡಿ. ಯಾಕೆಂದರೆ ಅನ್ನ ಅನ್ನೋದು ಚಂದ್ರ ಆಗಿರುತ್ತದೆ, ಉಪ್ಪು ಅನ್ನೋದು ಕುಜತ್ವವಾಗಿರುತ್ತದೆ. ಚಂದ್ರ ಮತ್ತು ಕುಜ ಎಲ್ಲಿರ್ತಾರೆ ಅಲ್ಲಿ ಮಾನಸಿಕ ಹೋರಾಟಗಳು ನಡೆಯುತ್ತವೆ. ಅಂದರೆ ಜಗಳಗಳು, ಮನೆಯಲ್ಲಿ ನೆಮ್ಮದಿ ಇಲ್ಲದೆ ಇರುವುದು, ಹೀಗೆ ತುಂಬ ನಾನಾ ಥರದ ಪ್ರಾಬ್ಲಮ್ಸ್ಗಳನ್ನು ನಾವು ಎದುರಿಸಬೇಕಾಗ್ತದೆ. ಅದಕ್ಕೆ ಅನ್ನ ಮಾಡುವಾಗ ಯಾವುದೇ ಕಾರಣಕ್ಕೂ ಅನ್ನಕ್ಕೆ ಉಪ್ಪನ್ನು ಹಾಕಿ ಬೇಯಿಸಬೇಡಿ. ಹಾಗಾದರೆ ನೀವು ಕೇಳಬಹುದು, ಟೊಮೆಟೊ ಬಾತ್, ಪಲಾವ್ ಹಾಗೆ ರೈಸ್ ಐಟಮ್ಸ್ಗಳನ್ನು ಮಾಡುವಾಗ ಸಾಮಾನ್ಯವಾಗಿ ಉಪ್ಪನ್ನು ಹಾಕಿ ಬೇಯಿಸುತ್ತೇವೆ ಅಂತ ಹೇಳಿ ನೀವು ಕೇಳಬಹುದು. ಆದರೆ ಅದರಲ್ಲಿ ಕಾಳುಗಳು, ತರಕಾರಿಗಳು ಇರೋದರಿಂದ ಅದರ ಲೆಕ್ಕಾಚಾರನೇ ಬೇರೆ ಆಗುತ್ತದೆ. ಆದರೆ ನಾವಿಲ್ಲಿ ಹೇಳ ಹೊರಟಿರುವುದು ಏನಂದರೆ, ಯಾವುದೇ ಕಾರಣಕ್ಕೂ ಬಿಳಿ ಅನ್ನ ಮಾಡುವಾಗ ಅದಕ್ಕೆ ಉಪ್ಪನ್ನು ಹಾಕಿ ಬೇಯಿಸಬಾರದು. ಮತ್ತು ಇನ್ನು ಇದಕ್ಕೆ ವೈಜ್ಞಾನಿಕ ರೀಸನ್ ಏನಂದರೆ, ನಾವು ಉಪ್ಪನ್ನು ಬಹಳ ಕಡಿಮೆ ಪ್ರಮಾಣದಲ್ಲಿ ಸೇವಿಸಬೇಕು. ಇಲ್ಲದಿದ್ದರೆ ಉಪ್ಪಿನಾಂಶ ನಮ್ಮ ದೇಹದಲ್ಲಿ ಜಾಸ್ತಿ ಆಗಲೇಬಾರದು. ಹಾಗೂ ನಾವು ಸಾರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಅಂದರೆ ಉಪ್ಪನ್ನು ಆಯ್ಕೆ ಮಾಡ್ತೀವಿ. ಅನ್ನಕ್ಕೂ ಕೂಡ ಉಪ್ಪನ್ನು ಹಾಕಿದರೆ ಅದು ಮನುಷ್ಯನ ದೇಹಕ್ಕೆ ಉಪ್ಪು ಜಾಸ್ತಿ ಆದರೆ ಅಧಿಕ ರಕ್ತದೊತ್ತಡ ಸಮಸ್ಯೆ ಮತ್ತು BP ಜಾಸ್ತಿ ಆಗುತ್ತದೆ ಮತ್ತು ಕೋಪ, ಟೆನ್ಷನ್ ಜಾಸ್ತಿ ಆಗುತ್ತೆ. ಶಾಸ್ತ್ರಗಳ ಪ್ರಕಾರ ಬಿಳಿಯ ಅನ್ನಕ್ಕೆ ಉಪ್ಪನ್ನು ಹಾಕಿ ಬೇಯಿಸುವಂತಿಲ್ಲ. ಉಪ್ಪನ್ನು ಹಾಕಿ ಮಾಡುತ್ತಿದ್ದರೆ ಅದನ್ನು ನಿಲ್ಲಿಸಿ. ಹಾಗೆ ನೀವು ಅನ್ನ ಮಾಡಿ ನೋಡಿ. ಇದರಿಂದ ನಿಮ್ಮ ಮನೆಯಲ್ಲಿ ಆಗುವಂತಹ ಕಲಹಗಳು ದೂರವಾಗಿ ನೆಮ್ಮದಿ ಉಳಿಯುತ್ತದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally, thanks for watching friends.